ಅದು ನಿದ್ದೆನೇ ಮಾಡಲ್ಲ ಅಲ್ಲಿ, ನಿದ್ದೆ ಮಾಡಲ್ಲ.
ನಿದ್ದೆ ಮಾಡಲ್ಲ ಯಾಕೆ?
ಅದಂಗೆನೆ ಕರೆಂಟು ಲೈಟ್ ಬಳಕೆ ಬರುತ್ತಲ್ಲ, ಅದಕ್ಕೆ ಸ್ವಲ್ಪ ನಡೆಯೋದು ಸ್ವಲ್ಪ ಸ್ಲೋ, ಮರದ ಮರಿ ಕಟ್ಟಿದ ಮೇಲೆ
ಹಾ, ಹೌದಾ? ಹ್ಮ್. ಹಾಂ, ಮರದ ಅಂಬರಿ ಕಟ್ಟಿದ್ಮೇಲೆ ಸ್ವಲ್ಪ ಸ್ಲೋ ಆಗಿ ನಡೀತಾನೆ.
ಸ್ಲೋ ನಡೆಯೋದು. ಆವಾಗ ಬರೀ ಅರಮನೆ ಒಳಗಡೆ ಅಲ್ಲ ಮಾತ್ರ ನಡೆದಿದ್ದು, ಬರೀ ಐದಾನೆ ಹೋಗಿತ್ತು ಸ್ಟಾರ್ಟಲ್ಲಿ, ಲಾಕ್ಡೌನ್ ಆದಾಗ ಐದಾನೆ ಹೋಗಿತ್ತು, ಆವಾಗ ಕಟ್ಟಿದ್ದು.
ಹಾಂ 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 ಹ್ಞೂ ಹ್ಞೂ
ಆವಾಗ ನಡೆಯೋದು ಸ್ವಲ್ಪ ಸ್ಲೋ ಮರದ ಮರ ಕಟ್ಟುವಾಗ.
ಹ್ಞೂ ಹ್ಞೂ ಮದ ಬಂದಾಗ ಅವನ್ನ ಕಂಟ್ರೋಲ್ ಮಾಡೋದೇ ಕಷ್ಟ. ಯಾವುದೇ ಆನೆ ಆಗಿರ್ಬೋದು. ನಿಮ್ಮ ಆನೆ ಹೇಗೆ ನಿಮ್ಮ ಮಾತ ಕೇಳುತ್ತಾ ಇಲ್ವಾ, ಯಾರು ಮಾಡ್ತಾ?
ಕೇಳುತ್ತೆ, ಆದರೆ ಬಿಚ್ಚಿಸೋಕ್ಕೆ ಬಿಡಲ್ಲ, ಬಿಚ್ಚಿಸೋಕ್ಕೆ ಬಿಡಲ್ಲ.
ಹಾಂ, ಓ, ಅಂದ್ರೆ ನೀವು ಹತ್ರಕ್ಕೆ ಹೋಗೋಕ್ಕಾಗಲ್ಲ, ಯಾರನ್ನೂ ಹತ್ರ ಸೇರ್ಸಲ್ಲ ಅವನು ಮದ ಬಂದಾಗ.
ಕಟ್ಟಿದೆ. ಹ್ಞೂ, ಸೇರ್ಸಲ್ಲ ಇಲ್ಲ.
ಅದೇ ಒಂದ್ಸರಿ ನಾವು ನೋಡಿದ್ವಿ, ದೂರದಲ್ಲಿ ಕಟ್ಬಿಟ್ಟಿದ್ರಿ. ಆಗ ಅದಕ್ಕೆ ಆಹಾರ ಕೊಡ್ಬೇಕು, ಅದು ಸ್ನಾನ ಮಾಡಿಸ್ಬೇಕು ಅಂದ್ರೆ ಎಲ್ಲ ಹೆಂಗೆ?
ಹಿಂಗೆ ದೂರದಲ್ಲಿ ಕೊಡೋದು, ಮತ್ತು ಪಾತ್ರದಲ್ಲಿ ನೀರು ತುಂಬಿಸಿ ಕೊಡೋದು. ಕಳೆದ ವರ್ಷ ಓಡಿಸ್ಕೊಬಿಟ್ಟಿತ್ತು ಮದದಲ್ಲಿ, ಸುಮಾರು ಗಾಯ ಆಗಿತ್ತು ಆ ಕಿವಿ ಹತ್ರ ಮತ್ತು ಹೊಟ್ಟೆ ಹತ್ರ ಎಲ್ಲ ಮದದಾನೆ ಹೊಡೆದಿತ್ತು, ಕಾಡಾನೆ ಹೊಡೆದಿತ್ತು.
ಹೊಡ್ಸ್ಕೊಂಬಿಟ್ಟಿರಾ? ಓ ಓ ಓ, ಮದದಾನೆ ಯಾವುದು ಕಾಡಾನೆನಾ? ಓ, ಅಡಿ
ಬಟ್ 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 ಬಜ್ಜಿ ಬಟ್ ಬಟ್
ಬಿಚ್ಚಿ ಹೋಗು ಒಂಚೂರು ತಗೊಳ್ಳಿ. ಹ್ಞೂ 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 ಹ್ಞೂ
ಹಿಂಗೆ ಹೋಗ್ಬಿಡೋಣ ಇದರಲ್ಲಿ ಹಿಂಗೆ ಹೋದ್ರೆ ಬೈತಾರೆ.
<laughs> ಮಲ್ಕೋತವೆ ನೀವು.
ಹಾಂ ಹರ ಹಾಂ ತೆತ್ತಿ ಅಲ್ಲ, ಹಗ್ಗ ಹಾಕೋಬಿಡಿ, ಹಗ್ಗ ಕಾಲಿಗೆ.
ದುಬಾರೆ ಕ್ಯಾಂಪಲ್ಲಿರುವ ಗೋಪಿ ಆನೆ ಸತತ 11 ವರ್ಷ ದಸರಕ್ಕೆ ಹೋಗಿದ್ದಾನೆ.
ಹೋಗಿರೋದು
ಬನ್ನಿ ಇವತ್ತು ಅವನ ಕಿರು ಪರಿಚಯವನ್ನ ಮಾಡ್ಕೊಳ್ಳೋಣ.
ಇಲ್ಲಿ ಬಾ.
ಅದರ ಮಾವುತ ನಮ್ಮ ಜೊತೆ ಇದ್ದಾರೆ, ಶಿವು ಅವರು. ಅಣ್ಣ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀವಿ,
ನಿಮ್ಮ ಗೋಪಿ ಆನೆ ಹೇಗಿದ್ದಾನೆ?
ಚೆನ್ನಾಗಿದ್ದಾನೆ.
ಎಷ್ಟು ವರ್ಷ ದಸರಕ್ಕೆ ಹೋಗೋನೆ?
11 ವರ್ಷ ಹೋಗಿದೆ.
11 ವರ್ಷ. ಯಾವಾಗ ಹಿಡ್ದಿದ್ದೀವನ್ನ?
ಒಂದು 1994.
1994ರಲ್ಲಿ. ಎಲ್ಲಿ ಹಿಡಿದ್ರಿ?
ಎಲ್ಲ ಹುಡುಗರು
ಹುದುಗೂರಲ್ಲಿ ಹಿಡಿದ್ರಾ? ಯಾಕೆ ಹಿಡಿದ್ರಿ?
ಅದು ಗೊತ್ತಿಲ್ಲ, ಅವರು ಫಸ್ಟು ಮೊದಲು ಮಾಡಿದವರಿಗೆ ಗೊತ್ತದು.
ಓ ಹೌದಾ. ಈಗ ನೀವು ಎಷ್ಟನೇ ಮಾವುತ ಇದಕ್ಕೆ?
ನಾವು ಸುಮಾರು ಐದು ಈಗ 4-5 ಏನೋ.
ಅಣ್ಣ, ಈಗ dasara ಕರ್ಕೊಂಡು ಹೋಗ್ಬೇಕು ಅಂದ್ರೆ 11 ವರ್ಷ ತುಂಬಾ ಕಷ್ಟ. ಅಂದ್ರೆ ಇಲ್ಲಿ ಕ್ಯಾಂಪಲ್ಲಿರೋ ರೀತಿಗೂ ದಸರಕ್ಕೆ ಹೋಗೋ ರೀತಿನೂ ತುಂಬಾ ವ್ಯತ್ಯಾಸ ಇರುತ್ತೆ. ಹೆಂಗೆ ಕರ್ಕೊಂಡು ಹೋಗ್ತೀರಾ ನೀವು?
ಈಗ ಮೊದಲೆಲ್ಲ ಹೋಗಿ ಅಭ್ಯಾಸ ಇದೆಯಲ್ಲ, ಹೋಯ್ತಾನೆ.
ಮೊದಲು ಎಲ್ಲ ಆನೆಗಳ ಜೊತೆ ಹೋಗ್ತಿದ್ದ, ಈಗ ತಾಲೀಮೆಲ್ಲ ನಡ್ಸಿದ್ ಯಾರು ಫಸ್ಟು?
ಫಸ್ಟ್ ಮೊದಲು ಗೊತ್ತಿಲ್ಲ ಇವರು ಸರಿ ಅಂತೇಳಿ ಅವರು ಹೋಗಿದ್ರು.
ಅವರೆಲ್ಲ ಇದ್ರಾ?
ಹಾಂ, ಅವರು ಮೊದಲು ಮಾಡಿದ್ದು.
ಹ್ಮ್
ಮೊದಲು ಅಂತ ಹೇಳಿದ್ರೆ ಅದು ಯಾರೋ ಒಬ್ಬರು ಹಳೆ ಮಾವ್ತಿದ್ರು, ಅವರೆಲ್ಲ ಮಾಡಿದ್ದು.
ಹ್ಮ್
ಇವಾಗ ನಾವು ಸುಮಾರಾಯಿತು,
ನೀವು ಎಷ್ಟು ವರ್ಷ ಆಯ್ತು ಈ ಆನೆಗೆ ಬಂದು?
ಒಂದು 5 ವರ್ಷ ಆಯಿತು.
5 ವರ್ಷ ಆಯ್ತು. 5 ವರ್ಷದಿಂದ ದಸರಾಗೆ ಹೋಗಿದ್ದೀರಾ?
4 ವರ್ಷ ಹೋಗಿದ್ದೀವಿ. ಒಂದು ಲಾಕ್ಡೌನಲ್ಲಿ ಕೊರೋನಾ ಇದರಲ್ಲಿ ಹೋಗಿಲ್ಲ.
ಹೋಗಕ್ಕಾಗ್ಲಿಲ್ಲ. ಈಗ ನೀವು 5 ವರ್ಷ ದಸರಕ್ಕೆ ಕರ್ಕೊಂಡು ಹೋಗಿರೋದ್ರಿಂದ ನಾನು ಕೇಳ್ತಾ ಇದ್ದೀನಿ, ಹೇಗಿತ್ತು ಅನುಭವ ಅದು?
ಹಾಂ, ತಾಲೀಮ್ ನಡೆಸ್ಬೇಕಲ್ವಾ ಅವನಿಗೆ?
ಚೆನ್ನಾಗಿತ್ತು.
ಯಾವ ರೀತಿ ತಾಲೀಮಿತ್ತು?
ಎಲ್ಲ ನಡೀತದೆ, ಚೆನ್ನಾಗಿ ನಡೀತದೆ.
ಹಾಂ,
ಮೊದಲಿಂದ ಅಭ್ಯಾಸ ಇದೆ ಇದಕ್ಕೆ, ನಡೆದು ಹೋಗುತ್ತೆ.
ಹೌದಾ? ಈಗ
ಕಳೆದ ವರ್ಷ ಫಸ್ಟ್ ಬ್ಯಾಚಿಗೆ ಹೋಗಿದ್ದು, ಫಸ್ಟ್ ಬ್ಯಾಚ್.
ಫಸ್ಟ್ ಸರಿ ಅಂದರೆ ನೀವು 5ನೇ ವರ್ಷದ ಹಿಂದೆ ಕರ್ಕೊಂಡು ಹೋದಾಗ ನೀವು ಫಸ್ಟ್ ಸರಿ ಕರ್ಕೊಂಡು ಹೋಗಿದ್ದೀವನ್ನ ಯಾವ ರೀತಿ ಅನುಭವ ಇತ್ತು ನಿಮಗೆ ಮತ್ತೆ ಅವನಿಗೆ?
ಆವಾಗ ನಮ್ಮೊಟ್ಟಿಗೆ ಇದು ಹಳೆ ಮಾವುತ ಇದ್ದರು, ದೊರೆಪ್ಪ ಅಂತೇಳಿ, ಅವರು ಬಂದಿದ್ದರು.
ಹಾಂ, ಅವ್ರು ಬಂದಿದ್ರು. ಆಗ ನಿಮಗೆ ಸ್ವಲ್ಪ ಈಸಿ ಆಯಿತು ಹೆಂಗೆ ಕರ್ಕೊಂಡು ಹೋಗೋದು.
ಈಜಿ ಆಯಿತು. ಅವರಿಗೆ ಆದರೆ ಎಲ್ಲ ಗೊತ್ತಿತ್ತಲ್ಲ, ಈಜಿ ಆಯಿತು.
ಕಷ್ಟ ಏನಾಗ್ಲಿಲ್ವಾ?
ಕಷ್ಟ ಏನಿಲ್ಲ, ಆದರೆ ಅದು ಸ್ವಲ್ಪ ನಿದ್ದೆ ತಡಿತೀವಿ ಅಂತ ಅಷ್ಟೇ.
ನಿದ್ದೆ ಅವನಿಗ ನಿಮಗ?
ನಮಗೆ ಅದು ನಿದ್ದೆನೇ ಮಾಡಲ್ಲ ಅಲ್ಲಿ, ನಿದ್ದೆ ಮಾಡಲ್ಲ.
ನಿಮಗೆ ನಿದ್ದೆ ಮಾಡಲ್ಲ ಯಾಕೆ?
ಅದಂಗೆನೆ ಕರೆಂಟು ಲೈಟ್ ಬಳಕೆ ಬರುತ್ತಲ್ಲ, ಅದಕ್ಕೆ.
ಹಾಂ, ಹೌದಾ? ಈಗ ಎಷ್ಟು ದಿನ ಇರಬೇಕು ಅಲ್ಲಿ?
ಈಗ ಫಸ್ಟ್ ಬ್ಯಾಚ್ ಹೋದರೆ 2 ತಿಂಗಳು, ಸೆಕೆಂಡ್ ಬ್ಯಾಚ್ ಹೋದರೆ ಒಂದೇ ತಿಂಗಳು.
ಒಂದೇ ತಿಂಗಳು. ಅಂದರೆ ಫಸ್ಟ್ ಬ್ಯಾಚು ಅಂತಂದ್ರೆ ಸ್ವಲ್ಪ ತಾಲೀಮು ಎಲ್ಲ ಮಾಡಬೇಕು, ಅದಕ್ಕೆ ಹಂಗೆ ಒಂದು ತಿಂಗಳು ಇರಬೇಕು. ನೀವು ನಿದ್ದೆನೇ ಮಾಡಲ್ಲ ಅಂತ ಹೇಳಿದ್ರಿ, ಆಗ ಅವನು ಏನಾದರೂ ಜನಗಳನ್ನ ನೋಡಿ ಹೆದರ್ಕೊಳ್ಳೋದು ಆ ಥರ ಎಲ್ಲ ಆಗಲ್ವಾ?
ಆ ಥರ ಏನಿಲ್ಲ.
ಹಾಂ, ಏನಿಲ್ಲ. ಹ್ಞೂ. ಈಗ ನೀವು ಕ್ಯಾಂಪಲ್ಲಿದ್ದಾಗ ಏನೇನೆಲ್ಲ ಆಹಾರ ಕೊಡ್ತೀರಾ ಅದಕ್ಕೆ?
ರಾಗಿ ಮುದ್ದೆ ಕೊಡ್ತೀವಿ, ಭತ್ತ, ಹುಲ್ಲು, ತೆಂಗಿನಕಾಯಿ, ಬೆಲ್ಲ ಎಲ್ಲ ಕೊಡ್ತೀವಿ.
ಅದು ಕೊಡ್ತೀರಾ? ದಸರಕ್ಕೆ ಹೋಗ್ಬೇಕು ಅಂತಂದ್ರೆ ಬೇರೆ ರೀತಿನೇ ಆಹಾರನ ಕೊಡ್ತೀರಾ ಅಥವಾ ಸೇಮ್ ಇದೇನೇ ಕೊಡ್ತೀರಾ?
ಅಲ್ಲಿ ಸೇಮ್ ಇದೇ ಕೊಡ್ತೀವಿ, ಆದರೆ ಅಲ್ಲಿ ಹೆಸರು ಕಾಳು, ಬೇರೆ ಇದು ಬೆಣ್ಣೆ ಎಲ್ಲ ಕೊಡ್ತಾರೆ. ಹುಲ್ಲು, ಹುಲ್ಲು ಅದೊಂದು ಸ್ವಲ್ಪ ಸ್ವಲ್ಪ ಕೊಡ್ತಾರೆ.
ಬೆಣ್ಣೆನೂ ಕೊಡ್ತಾರೆ. ಎಷ್ಟು ಕೆಜಿ ಬೆಣ್ಣೆ ಎಲ್ಲ ಕೊಡ್ತಾರೆ?
ನಮ್ಮನೆ ತಿನ್ನೋದಿಲ್ಲ, ಬೆಣ್ಣೆನೇ ತಿನ್ನೋದಿಲ್ಲ.
ಬೆಣ್ಣೆ ತಿನ್ನಲ್ಲ, ಇಷ್ಟ ಇಲ್ವಾ ಅವನಿಗೆ?
ಅದು ಫಸ್ಟು ಸ್ಟಾರ್ಟಲ್ಲಿ ತಿಂದರೆ ಇನ್ನು ಒಂದು 2 ದಿನ ಸ್ಪೆಷಲ್ ರೈಸನ್ನೇ ಮುಟ್ಟೋದಿಲ್ಲ, ಅದು ತಿನ್ನೋದೇ ಇಲ್ಲ ಇನ್ನು.
ಮುಟ್ಟೋದಿಲ್ಲ. ಹೋ, ಹಾಂ.
ಮತ್ತು ಹುಲ್ಲು, ಹಸಿ ಹುಲ್ಲು ಕೊಡ್ತಾರೆ ಅಲ್ಲಿ, 100 100 ಗಂಟೆ ಹುಲ್ಲು ಕೊಡ್ತಾರೆ.
ಹ್ಞೂ
ಮತ್ತು ಮಾಮೂಲಿ ಸೊಪ್ಪು,
ಹ್ಞೂ ಅಂದರೆ ಸೊಪ್ಪು ಅಂದರೆ ಯಾವ ಥರ ಸೊಪ್ಪು ಕೊಡ್ತಾರೆ?
ಹಾಲು ಸೊಪ್ಪು,
ಹಾಂ, ಆಲದ ಮರ ಸೊಪ್ಪು ಅಂದರೆ ಹ್ಞೂ ಅದು ಚೆನ್ನಾಗಿ ತಿಂತಾನೆ. ಈಗ
ಎಲ್ಲ ಸೊಪ್ಪು ತಿನ್ನೋದದು.
ಮರಳಿನ ಮೂಟೆ ಎಲ್ಲ ಹೊರಿಸ್ತೀರಾ ಅವನಿಗೆ?
ಹಾಂ, ಒರೆಸ್ತೀವಿ.
ಹೊರಿಸ್ತೀರಾ? ಎಷ್ಟು ಕೆಜಿ ಇರುತ್ತೆ ಆ ಮರಳಿನ ಮೂಟೆ?
ಅದೊಂದು 300-400 kg ಸ್ಟಾರ್ಟಲ್ಲಿ ಒರೆಸೋದು
ಒಂದು ಸ್ಟಾರ್ಟಿಂಗಲ್ಲಿ 300ರಿಂದ 400 kg ಹೊರಿಸ್ತೀರಾ, ಅದಾದಮೇಲೆ
ಅಷ್ಟು. ಅದಾದಮೇಲೆ ಜಾಸ್ತಿ ಜಾಸ್ತಿ ಹೋಗುತ್ತಾ ಇರುತ್ತೆ.
ಜಾಸ್ತಿ ಜಾಸ್ತಿ ಅಂದರೆ ಎಷ್ಟು ಕೆಜಿ ಅಂದರೆ 300-400 ಆದಮೇಲೆ?
ಒಂದು 700, 750 kg ಹಂಗೆಲ್ಲ.
ಹ್ಞೂ, ಅಂದರೆ ಅಂಬಾರಿ ಎಷ್ಟು ಕೆಜಿ ಇದೆಯೋ ಅಷ್ಟೇ ಕೆಜಿ,
ಅದು ಅಂಬಾರಿ, ಈಗ ಮರದ ಅಂಬಾರಿ ಕಟ್ಟೋದಿಗೆ ಅದಕ್ಕೆ ಎಷ್ಟು ವೆಯ್ಟ್ ಬೇಕು ಅಷ್ಟು.
ಅಷ್ಟು ಕೆ ಜಿನೇ. ಹ್ಞೂ
ಈ ಧನಂಜಯನಿಗೆಲ್ಲ 1100, 1200 kg ಹಂಗೆಲ್ಲ ಒರೆಸ್ತಾರೆ.
ಓ ಹ್ಞೂ ಹ್ಞೂ
ನಮ್ಮನೆ ಕಟ್ಟಿಲ್ಲ ಮರದ ಅಂಬಾರಿ, ಲಾಕ್ಡೌನಲ್ಲಿ ಹೋದಾಗ ಕಟ್ಟಿದ್ದು ಒಂದು ಸತಿ, ಅದು ಬಿಟ್ಟರೆ ಇಲ್ಲ.
ಹಾಂ. ಹೇಗಿತ್ತು ಆ ಅನುಭವ? ಹೇಗಿತ್ತು? ಅವನು ಹೊರ್ತಿದ್ನಾ?
ಆವಾಗ ಚೆನ್ನಾಗಿ ಹೊರ್ತಾ ಸ್ವಲ್ಪ ನಡೆಯೋದು ಸ್ವಲ್ಪ ಸ್ಲೋ, ಮರದ ಅಂಬಾರಿ ಕಟ್ಟಿದ ಮೇಲೆ
ಹ್ಞೂ. ಹಾಂ, ಮರದ ಅಂಬಾರಿ ಕಟ್ಟಿದ್ಮೇಲೆ ಸ್ವಲ್ಪ ಸ್ಲೋ ಆಗಿ ನಡೀತಾನೆ.
ಸ್ಲೋ ನಡೆಯೋದು. ಆವಾಗ ಬರೀ ಅರಮನೆ ಒಳಗಡೆ ಅಲ್ಲ ಮಾತ್ರ ನಡೆದಿದ್ದು, ಬರೀ 5 ಆನೆ ಹೋಗಿತ್ತು ಸ್ಟಾರ್ಟಲ್ಲಿ, ಲಾಕ್ಡೌನ್ ಆದಾಗ 5 ಆನೆ ಹೋಗಿತ್ತು, ಆವಾಗ ಕಟ್ಟಿದ್ದು.
ಹಾಂ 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 ಹ್ಞೂ ಹ್ಞೂ
ಆವಾಗ ನಡೆಯೋದು ಸ್ವಲ್ಪ ಸ್ಲೋ ಮರದ ಅಂಬಾರಿ ಕಟ್ಟುವಾಗ.
ಹ್ಞೂ ಹ್ಞೂ ಯಾಕೆ ಸ್ಲೋ ಆಗಿ ನಡೀತಾನೆ ಅಥವಾ?
ಅದು ಕಟ್ಟೋದು ಆ ರೀತಿ ಇರುತ್ತೆ, ಅದಕ್ಕೆ ಇನ್ನಾಗಿಲ್ಲಲ್ಲ ಅದಕ್ಕೆ.
ಹ್ಞೂ, ಅನುಭವ ಆಗಿಲ್ವಲ್ಲ ಇನ್ನೂ. ಎಷ್ಟು ಸರಿ ಕಟ್ಟಬೇಕು ಅಣ್ಣ ಅದು ಮರದ ಅಂಬಾರಿನ?
ಅದು ಎಷ್ಟು 3-4 ಸತಿನೋ ಕಟ್ತಾರೆ.
ಹ್ಞೂ
ಇದು ಅಂಬಾರಿ ಹೊರತೆ, ಅಂಬಾರಿ ಆನೆಗೆಲ್ಲ ಸುಮಾರು ಸತಿ ಕಟ್ತಾರೆ, ಒಂದು 4-5 ಸತಿ ಏನೋ ಕಟ್ತಾರೆ.
ಹಾಂ ಹಾಂ
ನಮ್ಮ ಆನೆಗಳಿಗೆಲ್ಲ ಒಂದು 2-3 ಸತಿ ಕಟ್ತಾರೆ.
ಹಾಂ. ಈಗ ಫಸ್ಟ್ ಸರಿ ಕಟ್ಟಿಸ್ಕೊಂಡಿರೋದು ಅವನು ಕಳ್ಸರಿ ಅಲ್ಲ?
ಹ್ಞೂ ಕಳೆದ ಸತಿ ಅಲ್ಲ, ಫಸ್ಟು ಲಾಕ್ಡೌನ್ ಆದಾಗ ಆವಾಗ ಕಟ್ಟಿದ್ದು.
ಲಾಕ್ಡೌನ್ ಸಂದರ್ಭದಲ್ಲಿ ಕಟ್ಟಿಸ್ಕೊಂಡಿದ್ರು. ಹಾಂ ಹಾಂ, ಆಗ ಕಟ್ಟಿದ್ರು.
ಇನ್ನು ಮೊದಲು ಕಟ್ಟಿದರೆ ಏನೋ ಗೊತ್ತಿಲ್ಲ, ನಾವು ಹೋದಾಗ ಲಾಕ್ಡೌನಲ್ಲಿ ಫಸ್ಟು ಕಟ್ಟಿದ್ದು.
ಹ್ಞೂ ಹ್ಞೂ.
ಈಗ ಅಲ್ಲಿ ಈಗ ಇಲ್ಲಿನ ಆಹಾರಕ್ಕಿಂತ ಅಲ್ಲಿ ಜಾಸ್ತಿ ಇಷ್ಟಪಡ್ತಾನ ಅಥವಾ ಇಲ್ಲಿ ಜಾಸ್ತಿ ಇಷ್ಟಪಡ್ತಾನೆ?
ಎಲ್ಲೋ ಹೋದ್ರೆ ಇಷ್ಟನೇ ಅದಕ್ಕೆ, ತಿನ್ನೋದ್ರಲ್ಲಿ ಇಷ್ಟನೇ.
ಅವನ ತಿನ್ನೋದ್ರಲ್ಲಿ ಎಲ್ಲೋದ್ರೂ ಇಷ್ಟ. ಅದೇ ಬಿಟ್ಟು ಏನು ಬೇರೆ ಯಾವ ರೀತಿ ಸ್ಪೆಷಾಲಿಟಿ ಇದೆ ನಿಮ್ಮ ಗೋಪಿಯಲ್ಲಿ?
ಸ್ಪೆಷಾಲಿಟಿ ಏನಿಲ್ಲ, ಹಿಂಗೆ ಸೇಮ್
ಹ್ಮ್. ಹಾಂ,
ಕೆಲಸಗಳಿದ್ದರೆ ಕೆಲಸಗಳು ಮಾಡ್ತಾ ಇರ್ತವೆ.
ಕ್ಯಾಪ್ಚರ್ಗೆಲ್ಲ ಕರ್ಕೊಂಡು ಈಗ ಅವ್ನು ನೋಡಿ, ಅವನ ಮುಖ ಭಾವ, ಅವನ ದಂತ ಎಲ್ಲ ಎಷ್ಟು ಚೆನ್ನಾಗಿದೆ.
ಇದು ಕ್ಯಾಪ್ಚರ್ಗೆ ಹೋಗಿತ್ತು ಒಂದ್ಸತಿ, ಇದು ಎಲ್ಲಿಯಪ್ಪ, ಚಿಕ್ಕಮಂಗ್ಳೂರೇನು ಅಲ್ಲೇ ಎಲ್ಲ ಹೋಗಿತ್ತು ಒಂದ್ಸತಿ.
ಹಾಂ,
ಹಾಸನಲ್ಲ, ಹಾಸನನ ಮೂಡಿಗೆರೆನೋ, ಮೂಡಿಗೆರೆ
ಹಾಸನ್ಗೆ ಹೋಗಿ. ಹಾಂ, ಯಾವ ರೀತಿ ಪಾಲ್ಗೊಂಡಿದ್ದ ಅಲ್ಲಿ?
ಅಲ್ಲಿ ಚೆನ್ನಾಗಿತ್ತು. ಆದರೆ ಮದ ಬರೋ ಸೀಸನಲ್ಲಿ ಹೋಗಿದ್ದದು.
ಹಾಂ, ಮದ ಬಂದಿದ್ಯಾ?
ಮತ್ತು ಮದ ಬಂದಿತ್ತು, ಆ ಮದ ಬಂದಿತ್ತಿಲ್ಲ, ಮದ ಬರೋ ಸೀಸನ್ ಆಗಿತ್ತು.
ಹ್ಮ್.
ಹೋಗಿ ಒಂದು ಕ್ಯಾಪ್ಚರ್ ಹಿಡಿದು
ಈಗ ಮದ ಬಂದಾಗ ಅಣ್ಣ, ಮದ ಬಂದಾಗ ಅವನ್ನ ಕಂಟ್ರೋಲ್ ಮಾಡೋದೇ ಕಷ್ಟ.
ರೇಷನ್ ಕೊಡು.
ಯಾವುದೇ ಆನೆ ಆಗಿರ್ಬೋದು.
ಹ್ಞೂ
ನಿಮ್ಮ ಆನೆ ಹೇಗೆ ನಿಮ್ಮ ಮಾತ ಕೇಳುತ್ತಾ ಇಲ್ವಾ, ಯಾರು ಮಾಡ್ತಾ?
ಕೇಳುತ್ತೆ, ಆದರೆ ಬಿಚ್ಚಿಸೋಕ್ಕೆ ಬಿಡಲ್ಲ, ಬಿಚ್ಚಿಸೋಕ್ಕೆ ಬಿಡಲ್ಲ, ಕಟ್ಟಿದೆ.
ಹಾಂ, ಓ, ಅಂದ್ರೆ ನೀವು ಹತ್ರಕ್ಕೆ ಹೋಗೋಕ್ಕಾಗಲ್ಲ, ಯಾರನ್ನೂ ಹತ್ರ ಸೇರ್ಸಲ್ಲ ಅವನು ಮದ ಬಂದಾಗ.
ಹ್ಞೂ ಸೇರ್ಸಲ್ಲ, ಇಲ್ಲ.
ಅದೇ ಒಂದ್ಸರಿ ನಾವು ನೋಡಿದ್ವಿ, ದೂರದಲ್ಲಿ ಕಟ್ಬಿಟ್ಟಿದ್ರಿ. ಆಗ ಅದಕ್ಕೆ ಆಹಾರ ಕೊಡ್ಬೇಕು, ಅದು ಸ್ನಾನ ಮಾಡಿಸ್ಬೇಕು ಅಂದ್ರೆ ಎಲ್ಲ ಹೆಂಗೆ?
ಹಿಂಗೆ ದೂರದಲ್ಲಿ ಕೊಡೋದು, ಮತ್ತು ಪಾತ್ರದಲ್ಲಿ ನೀರು ತುಂಬಿಸಿ ಕೊಡೋದು.
ಪಾತ್ರೆಯಲ್ಲಿ ನೀರು ಇಟ್ಬಿಟ್ಟು ದೂರದಲ್ಲಿ ಕೊಟ್ಬಿಡ್ತೀರಾ? ದೂರದಲ್ಲಿ ಕಟ್ಟಿರ್ತೀರಾ, ಹತ್ರಕ್ಕಂತೂ ಹೋಗೋಕ್ಕಾಗಲ್ಲ. ಎಷ್ಟು ತಿಂಗಳು ಆ ಥರ ಇರುತ್ತೆ?
ಈ ಸತಿ 5 ತಿಂಗಳು ಬಂದಿತ್ತು
5 ತಿಂಗಳು. 5 ತಿಂಗಳು ಹತ್ರಕ್ಕೆ ಹೋಗೋಕ್ಕಾಗಲ್ಲ. ಆಮೇಲೆ ಅಂದ್ರೆ 5 ತಿಂಗಳು ದೂರದಲ್ಲೇ ಕಟ್ಟಿರ್ತೀರಾ. ಅದ್ರ ರಾತ್ರಿನೂ ಅಲ್ಲೇ ಇರ್ಬೇಕಾ?
ಅಲ್ಲೇ.
ಈ ಅದಕ್ಕೆ ಊಟ ನೀವು ಅಲ್ಲೇ ಇರ್ತೀರಾ ಮದ ಬಂದಾಗ?
ನಾವು ಅಲ್ಲೇ ಇರ್ತೀವಿ, ಅಲ್ಲೇ ಅಲ್ಟು. ಹ್ಞೂ ನೈಟು ಎಲ್ಲ ಅಲ್ಲೇ.
ನೈಟು ಅಲ್ಲೇ ಇರ್ತೀರಾ? ಓ, ಕಷ್ಟ ಅಲ್ಲ ಅದು.
ಕಷ್ಟ, ಬಿಚ್ಕೊಬಿಟ್ರೆ ಇನ್ನು ಯಾವ ಆನೆಗಳನ್ನ ಸೇರಿಸಲ್ಲ, ಹೊಡೆದು ಬಿಡ್ತದೆ ಅದಕ್ಕೆ.
ಹ್ಞೂ. ಓ, ವೆರಿ ಡೇಂಜರ್ ಅಪ್ಪ ಗೋಪಿ. 5 ತಿಂಗಳು ಮಾವುತ್ರು ಸೇರ್ಸಲ್ವಂತೆ ಅವನಿಗೆ ಮದ ಬಂದಾಗ. ದೂರದಲ್ಲೆಲ್ಲ ಕಟ್ಬಿಡ್ತಾರೆ. ಅವನಿಗೆ ಊಟ ಆಗಿರ್ಬೋದು, ಅದು ಸ್ನಾನ ಎಲ್ಲ ಲಾಕ್ ಡೌನ್ ಸಂದರ್ಭ ಹೇಗಾಗಿತ್ತು ಹಾಗೆ ಆಗುತ್ತೆ ಅಲ್ವಾ ಒಂದ್ ರೀತಿ. ಅಲ್ಲ, ನಾವು ಇಷ್ಟು ದಿನ ವಿಡಿಯೋ ಮಾಡಿರೋ ಪ್ರಕಾರ ಆನೆಗಳು ಅಂತಂದ್ರೆ ಮದ ಬಂದಾಗ್ಲೂ ಅಟ್ಲೀಸ್ಟ್ ಮಾವುತ್ರನಾರು ಸೇರಿಸ್ತಾರೆ. ಆದ್ರೆ ನಮ್ ಗೋಪಿ ಸ್ಪೆಷಲ್ಲೇ ಯಾರನ್ನೂ ಹತ್ರ ಸೇರ್ಸಲ್ಲ, ನಂದೇ ಹವಾ ಅನ್ನೋ ಥರ ಒಂದು. ಅವಲ್ಲ ಮದ ಬಂದಾಗ ಇನ್ ಯಾವ ರೀತಿ ಕಂಟ್ರೋಲ್ ಮಾಡ್ತೀರಾ ನೀವು? ಅವನೇನಾದ್ರೂ ಚೈನ್ ಬಿಚ್ಕೊಬಿಡ್ತಾನೆ ಅಕಸ್ಮಾತ್.
ಕಂಟ್ರೋಲ್ ಅದೇ. ಆವಾಗ ಇನ್ನು ರೇಷನ್ ತಗೊಂಡೆ ಕಟ್ಟಿ ಕೊಟ್ಟು ಆಮೇಲೆ ಕಟ್ಟೋದು ಮರದ ಹತ್ರ ಸಿಕ್ಕಿದ್ರೆ, ಅಲ್ಲಾದ್ರೆ ಸೇರಿಸಲ್ಲ.
ಹಾ, ಆ ಥರ ಏನಾದ್ರು ಅನುಭವ ಆಗಿದೆಯಾ? ಚೈನ್ ಬಿಚ್ಕೊಂಡು ಹೋಗಿರೋ ಅಂಥದ್ದು ಅನುಭವ ಆಗಿದೆಯಾ?
ಆಗಿದೆ.
ಯಾವ ರೀತಿ ಆಗಿದೆ?
ಆವಾಗ ಸುಮಾರು ಸತಿ ಕಾಡಿಗೆಲ್ಲ ಹೋಗಿತ್ತು, ಕರ್ಕೊಬಂದಾಗ
ಅದು ಹೆಂಗ್ ಕರ್ಕೊಬಂದ್ರಿ ನೀವು
ಮಲದಲ್ಲೇ ಕರ್ಕೊಬಂದಿದ್ದು.
ಚೈನ್ ಕಿತ್ಕೊಂಡು ಹೋಗಿದಾಗ?
ಹ್ಞೂ ರೇಷನ್ ಚೀಲದಲ್ಲಿ ತಗೊಂಡೋಗಿ ಕರ್ಕೊಬಂದಿದ್ದು.
ಅದು ರೇಷನ್ ಇದ್ರೆ ಬರ್ತಾನಾ?
ಹ್ಞೂ ಬರಲ್ಲ.
ರೇಷನ್ ಇಲ್ಲ ಅಂದ್ರೆ ಬರಲ್ಲ. ಅದು ತಿನ್ನಕ್ಕೆ ಏನಾದ್ರು ಕೊಟ್ರೆ ಬರ್ತಾನೆ, ತಿನ್ನೋದಿಲ್ಲ ಅಂದ್ರೆ ಬರಲ್ಲ, ಹೋಗಪ್ಪ ಅಂತಂದೇನೆ. ನಿಜವಾಗ್ಲೂ ಅವ್ನಿಗೆ ಈಗ ತಿಂಡಿ ಪೋತ, ಅದು ಈಗ ನಮ್ಮ ಭೀಮನ್ ಥರ ತಿಂಡಿ ಪೋತ ಅವನು.
ಹ್ಞೂ
ಮತ್ತೆ ಈಗ ಏನಾದ್ರು ಹೊರಗಡೆ ಹೋಗಿ ಗಲಾಟೆ ಆಗಿರೋದು ಅಥವಾ ಆನೆ ಜೊತೆ ಹೊಡೆಸ್ಕೊಂಡಿರೋದು ಆ ಥರ ಏನಾದ್ರು ಇದೆಯಾ?
ಹ್ಞೂ ಕಳೆದ ವರ್ಷ ಓಡಿಸ್ಕೊಬಿಟ್ಟಿತ್ತು ಮದದಲ್ಲಿ. ಹ್ಞೂ ಸುಮಾರು ಗಾಯ ಆಗಿತ್ತು, ಆ ಕಿವಿ ಹತ್ರ ಮತ್ತು ಹೊಟ್ಟೆ ಹತ್ರ ಎಲ್ಲ ಮದದಾನೆ ಹೊಡೆದಿತ್ತು, ಕಾಡಾನೆ ಹೊಡೆದಿತ್ತು.
ಹೊಡ್ಸ್ಕೊಂಡ್ಬಿಟ್ಟಿದಾ? ಓ ಓ ಓ, ಮದದಾನೆ ಯಾವುದು ಕಾಡಾನೆನಾ? ಓ, ಈಗ ಇವನು ಯಾವ್ದಾದ್ರು ಸ್ಟ್ರಾಂಗ್ ಇಲ್ವಾ? ಆ ಥರ ಏನು ಯಾವ ಥರ ಇದ್ದಾನೆ?
ಹಂಗೆ ಹೊಡಿಯಲ್ಲ ಇದು, ಇಲ್ಲೆಲ್ಲ ಕಟ್ಟಿದ್ರೆಲ್ಲ ಹೊಡಿಯೋದಿಲ್ಲ, ಕಾಡಲ್ಲಿ ಬಿಟ್ಟರೆ ಮಾತ್ರ ಹೊಡೆದಾಡ್ತದೆ.
ಹಾಂ, ಓ ಓ, ಹ್ಞೂ.
ಅದು ಫುಲ್ಲು ಮದ ಇತ್ತು ಆವಾಗ ಹೊಡೆದಿದ್ದು.
ಆನೆಗೆ ಮದ ಇತ್ತು, ಗೋಪಿಗಲ್ಲ.
ಹ್ಞೂ ಗೊತ್ತಿಲ್ಲ, ಇದಕ್ಕೂ ಮದ ಇತ್ತು, ಅಷ್ಟು ಮದ ಇತ್ತಿಲ್ಲ ಆವಾಗ ಬಂದು ಹೊಡೆದಿದ್ದದು.
ಹ್ಞೂ. ಓ, ಈಗ
ಫುಲ್ಲು ಮದ ಇದ್ದಾಗ ಸೇರಿಸೋದಿಲ್ಲ ಯಾವ ಆನೆನೂ
ಯಾವ ಆನೆನೂ ಸೇರ್ಸಲ್ಲ, ನಿಮ್ಮನ್ನೇ ಸೇರ್ಸಲ್ಲ, ಇನ್ನು ಯಾವ ಆನೆ ಸೇರಿಸ್ತಾನೆ ಅವನು?
ಸೇರ್ಸಲ್ಲ.
ಈಗ ಮದ ಬಂದಾಗ ನೀವೆಲ್ಲೂ ಕರ್ಕೊಂಡು ಹೋಗಕ್ಕೆ ಆಗಲ್ಲ.
ಎಲ್ಲಕ್ಕೂ ಹೋಗಲ್ಲ.
ಎಷ್ಟು ಸರಿ ಮದ ಬಂದಿದೆ ಈಗ?
ಇದಕ್ಕೆ ತುಂಬ ಬಂದಿದೆ.
ಹಾಂ, ಈಗ 43 ವರ್ಷ ಅಲ್ಲ ಇವನಿಗೆ
Mysore dasara ಹೋಗಿ ಕಳಿಸಿ ಬಂದಾದ್ಮೇಲೆ ಬರೋದೇ, ಇನ್ನು ಒಂದು ವಾರ ಬಿಟ್ಟು ಬರೋದೆ.
ಬರೋದೆ. ಯಾವಾಗಲೂ ಹಾಗೇನಾ?
ಹಂಗೇನೆ
ಹ್ಞೂ, ಆವಾಗ ತಗೊಂಡೋಗಲ್ಲಿ ದೂರ ಕಟ್ಬಿಡ್ತೀರಾ ಒಂದು 5 ತಿಂಗಳು.
ಕಟ್ಟೋಡೋದೆ
ಅವನಿಗೂ ವನವಾಸ, ನಿಮಗೂ ಒಂಥರ ವನವಾಸ. ಊಟಕ್ಕೆಲ್ಲ
ಎಲ್ಲ ಅಲ್ಲೇ ಕೊಡೋದು ನಾವು ದೂರದಲ್ಲೇ.
ದೂರದಲ್ಲಿ. ನೀವು ಅಲ್ಲೇ ಅಯ್ಯಪ್ಪ, ತುಂಬ ಕಷ್ಟ ಅಲ್ವಾ ಮದ ಬಂದಾಗ?
ಕಳಸತ್ತೆಲ್ಲ ಕೊಡ್ತದಲ್ಲ ಆ ಥರ ಹಂಗೆ.
ಚೈನೆಲ್ಲ ಕಿತ್ಕೊಂಡು ಹೋಗ್ಬಿಡ್ತಾನೆ ಅನ್ನೋ ಒಂದು ಭಯ ಇರುತ್ತೆ ನಿಮಗೆ. ಸುಮಾರು ಸರಿ ಏನಾದ್ರೂ ಹೋಗಿದಾನ ಕಾಡಿಗೆ ಚೈನ್ ಕಿತ್ಕೊಂಡು?
ಸುಮಾರು ಸತಿ ಹೋಗಿದೆ. ಒಂದು ಸತಿ ಕಳೆದ ಆಚೆ ವರ್ಷದಲ್ಲಿ ದಾಪ್ಕಲೆಲ್ಲ ಹೋಗಿತ್ತು, ಚೈನಾ ಇತ್ತಿಲ್ಲ.
ಚೈನ್ ಐತಿಲ್ಲ, ಹಾಗೆ ಹಿಡ್ಕೊಬಂದ್ರಿ ಅವನ್ನ
ಆಗ ಒಂದು ವಾರ ಏನೋ ಆಗಿತ್ತು, ಕಾಡಲ್ಲಿತ್ತು.
ಒಂದು ವಾರ. ಆಮೇಲೆ
ಡೈಲು ಹೋಗಿ ನೋಡ್ತಾಯಿದ್ದೆ ನಾವು. ಮತ್ತು ದೊಡ್ಡವರು ಇದು ಕ್ವಾರ್ಟರ್ಸ್ ಇದೆಯಲ್ಲ, ಅಲ್ಲೇ ಹಿಡ್ಕೊಬಂದಿದ್ದು.
ಅಲ್ಲ ನಿಮ್ಮ ಹಾಂ, ಓ ಅಲ್ಲಿ ತನಕ ಹೋಗಿದ್ನಾ? ಅಪ್ಪ, ಅಂದ್ರೆ ಒಂದು ವಾರ ಎಲ್ಲ ಹುಡ್ಕುದ್ರ?
ಡೈಲು ಬೆಳಿಗ್ಗೆ ಹೋಗೋದೆ, ಸಂಜೆ ಬರೋದು, ಬೆಳಿಗ್ಗೆ ಹೋಗೋದು.
ಹಾಂ,
ಮತ್ತು ಒಂದು ವಾರ ಆದಮೇಲೆ ಸಿಕ್ತಲ್ಲಿ, ಆಗ ಹಿಡ್ಕೊಬಂದು.
ಕಷ್ಟ.
ಆವಾಗ ಮದ ಸೀಸನಲ್ಲೇ ಹೋಗಿದ್ದು.
ಹ್ಞೂ ಹ್ಞೂ ಮದ ಬಂದಾಗ್ಲೇನೆ, ಯಾವ ಮದ ಬಂದಾಗ ಅವನು ಬಿಚ್ಕೊಂಡು ಹೊರ್ಟೋಗ್ಬಿಡ್ತಾನೆ. ಅವ್ನು ಹುಡ್ಕೋದೇ ಕಷ್ಟ ಅಲ್ಲ ನಿಮಗೆ?
ಚೈನೆಲ್ಲ ಕರೆಕ್ಟ್ ಟೈಟಾಗಿ ಹಾಕಿದ್ರೆ ಮಾತ್ರ ಇರೋದು, ಸ್ವಲ್ಪ ಲೂಸೆಲ್ಲ ಚೈನ್ ಹಾಕಿದ್ರೆ ಇರೋದಿಲ್ಲ, ಬಿಚ್ಕೋಗ್ಬಿಡೋದೆ.
ಹ್ಞೂ, ಆದರೆ ನೀವು ಮಾತ್ರ ತುಂಬ ಕಾಳಜಿ ವಹಿಸಿ ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕು ಅಲ್ವಾ? ನೀವು ಅವನ್ನ ನೋಡ್ಕೊಳ್ಳೋಕ್ಕೆ ಬಂದ ಆದಮೇಲೆ ಹೇಗಿತ್ತು ಅವನ ಮತ್ತೆ ನಿಮ್ಮ ಸಂಬಂಧ ಹೇಗಿದೆ?
ಮೊದಲು ಸ್ವಲ್ಪ ಭಯ ಆಯ್ತಿತ್ತು ನನಗೆ, ಅದಷ್ಟು ಅಭ್ಯಾಸ ಇತ್ತಿಲ್ಲ ಆವಾಗ.
ಹ್ಞೂ ಹ್ಞೂ ಹ್ಞೂ
ಮತ್ತು ಒಂದು ವಾರ ಎರಡು ವಾರ ಕಳೆದಾಗ ಸರಿ ಆಯ್ತು.
ಅವು ಆಮೇಲೆ ಇವಾಗ ಯಾವ ರೀತಿ ಭಯ ಆ ಥರ ಏನಿಲ್ಲ?
ಇವಾಗ ಭಯ ಎಲ್ಲ ಇಲ್ಲ.
ಫಸ್ಟ್ ಯಾವ್ದಾರು ಆನೆ ಮಾಡ್ತಾಯಿದ್ರಾ?
ಮೊದಲು ಮಯೂರ ಅಂತೇಳಿ ಮಾಡ್ತಿದ್ದೆ, ಮತ್ತು ಅದು ಹೋದ್ಮೇಲೆ ಇದು ಏಕದ ಅಂತೇಳಿ,
ಮಯೂರ ಆನೆ ಇದ್ರೆ. ಹ್ಞೂ, ಏಕಾದಂತಗೆ ಮಾಡ್ತಿದ್ರಿ. <laughs> ನಾವು ಇದು ಮಾಡಿದ್ವಿ.
ಆಮೇಲೆ ದಸರಾಕ್ಕೆ ಇದಕ್ಕೆ ಬಿಟ್ಟಿದ್ದು ನಾನು. ಸ್ಟಾರ್ಟು dasara ಇದರಲ್ಲೇ ಹೋಗಿದ್ದು, ದೊರೆಪ್ಪನ್ ನಾನು.
ಹ್ಞೂ ಹ್ಞೂ ಆ ಎಲ್ಲ ಆನೆಗಳಿಗಿಂತ ನಿಮ್ಮ ಗೋಪಿ ನಿಮಗೆ ಹೇಗೆ ಇಷ್ಟ ಆಗ್ತಾನೆ?
ತುಂಬ ಇಷ್ಟ ಎಲ್ಲದರಲ್ಲೂ.
ಹಾಂ, ಅಲ್ಲ ಏಕದಂತ ಈಗ ನೀವು ಮಯೂರ ಹೇಳಿದ್ರಿ.
ಇವಾಗ ಇದು ಅದು ಬಿಟ್ಟಾದ್ಮೇಲೆ ಇದೆಲ್ಲ ಮಾಡಬೇಕಲ್ಲ ನೀವು. ಆವಾಗ ಇದೇ ಇಷ್ಟ. ಸ್ಪೆಷಲು ಅಂತ ಹೇಳಿದ್ರೆ ಎಲ್ಲದ್ರಲ್ಲೂ ಸ್ಪೆಷಲೇ.
ಹ್ಞೂ, ಅವನು ಕ್ಯಾಪ್ಚರ್ಗೂ ಕರ್ಕೊಂಡು ಹೋಗ್ಬೋದು ಅನ್ನೋ ಥರ ಇದೆಯಾ? ಹ್ಞೂ, ಕ್ಯಾಪ್ಚರ್ಗೂ ಕರ್ಕೊಂಡು ಹೋಗ್ಬೋದು, ದಸರಾಕ್ಕೂ ಹೋಗ್ಬೋದು, ಎಲ್ಲರತ್ರನೂ ಮುಂದೆ ಇದ್ದಾನೆ.
ಇವಾಗ ಸದ್ಯದಲ್ಲಿ ಇದಕ್ಕೆ ಹೋಗಿದ್ದು ಕನಕಪುರ, ಅಲ್ಲಿ ಹೋಗಿದ್ದ ಆನೆ ಬೆರೆಸ್ಲಿಕ್ಕೆ ಅಂತೇಳಿ ಹೋಗಿದ್ದು, ಅಲ್ಲೇ ಹೋಗಿ ಬಂದು.
ಹ್ಞೂ, ಕನಕಪುರಕ್ಕೆ ಹೋಗಿದ್ನಾ? ಹ್ಞೂ, ಹೇಗಿತ್ತು ಅಲ್ಲಿ ಕ್ಯಾಪ್ಚರ್ ಅನುಭವ ಹೇಗಿತ್ತು?
ಕ್ಯಾಪ್ಚರ್ ಇನ್ನು ಕರೆಕ್ಟಾಗಿ ಮಾಡಿಲ್ಲ, ಇನ್ನು ಹೋಗ್ಬೇಕು ಅದು.
ಹ್ಞೂ, ಆ ಥರ ಟ್ರೈನಿಂಗ್ ಏನಾದ್ರು ಕೊಡ್ತಾ ಇದ್ದೀರಾ ನೀವು
ಇದು ಹೋಗೋತ್ತಿಗೆಲ್ಲ ಕಳಿಸಿ ಅಂತ ಹೇಳ್ತೀವಪ್ಪ, ಕಳ್ಸೋದಿಲ್ಲ.
ಕ್ಯಾಪ್ಚರ್ ಕರ್ಕೊಂಡು ಹೋಗ ಅಂತ?
ಅದು ಒಂದು ಸತಿ ಮಾತ್ರ ಹೋಗಿದ್ದು ಮೂಡಿಗೆರೆಗೆ.
ಹ್ಞೂ
ಹೋಗಿ ಅಲ್ಲಿ ಒಂದು ಆನೆ ಕ್ಯಾಪ್ಚರ್ ಆದಂಗೆ ಅದು ಬಂದ್ಬಿಟ್ಟು ನಾವು. ಆವಾಗ ಮದ ಸ್ಟಾರ್ಟ್ ಆಯಿತು, ಅದಕ್ಕೆ ಬಂದ್ಬಿಟ್ಟು.
ಹೌದಾ? ಮುಂದೆ ಕರ್ಕೊಂಡು ಹೋಗ್ಬೇಕು ಅನ್ನೋ
ಹೋಗ್ಬೇಕಂತ ಇದೆ, ಹೋಗ್ಬೇಕು.
ಕ್ಯಾಪ್ಚರ್ ಕರ್ಕೊಂಡು ಹೋಗ್ಬೇಕು ಅಂತ ಇದೆ. ಈಗ ನಿಮ್ಮ ಗೋಪಿ ಆನೆ ನೋಡೋಕ್ಕೆ ಭಾಳ ಸುಂದರವಾಗವನೆ, ದಂತನೂ ಉದ್ದ ಆಗಿದೆ. ಅವನು 11 ವರ್ಷ dasara ಕರ್ಕೊಂಡು ಹೋಗಿದ್ರ. ಮತ್ತೆ ಎಷ್ಟು ಹೈಟ್ ಇದ್ದಾನೆ ಅವನು?
9 ಅಡಿ,
9 ಅಡಿ ಇದ್ದಾನೆ. ಎಷ್ಟು ಕೆಜಿ ಇದ್ದಾನೆ?
5130 kg.
5130 KG. 9 ಅಡಿ ಉದ್ದ, 5130 KG ಈ ತೂಕ ಇದ್ದಾನೆ.
ಇವಾಗ ಎಷ್ಟಿದೆ ಅಂತ ಗೊತ್ತಿಲ್ಲ.
ಅಂದ್ರೆ ದಸರಕ್ಕೆ ಹೋದಾಗ ತೂಕ ಹಾಕಿದ್ರಿ.
ಅಷ್ಟೇ.
ದಸರಾದಲ್ಲಿ ಇದ್ದಾಗ ಎಷ್ಟು ಕೆಜಿ ಇದೆ ಅಣ್ಣ?
ಸಾವಿರದ ಅಲ್ಲ 5230 ಏನೋ ಇತ್ತು ಸ್ಟಾರ್ಟಲ್ಲಿ, ಏನೋ ಸ್ಟಾರ್ಟಲ್ಲಿತ್ತು.
5230 ಕೆಜಿ.
ಭಾರತಿಗೆ ತೂಕ ಮಾಡಿಸಿದ್ದು 5130 ಕೆಜಿ.
ಓ ಸೂಪರ್. ಅಂದ್ರೆ ಆಗ ಏನು ಬೇರೆ ಏನಾದ್ರು ಫುಡ್ ಕೊಡ್ತೀರಾ ನೀವು ದಸರಕ್ಕೆ ಅಂತಾನೆ?
ಇಲ್ಲ ಸೇಮು, ಇಲ್ಲ ಸೇಮ್ ಒಂದೇ ಥರ.
ಮತ್ತೆ ಅದೇನು ಆಗ ತೂಕ ಜಾಸ್ತಿ ಆಗ್ಬಿಡ್ತಾನೆ.
ಅಲ್ಲಿ ಹೋದಾಗ ನಿತ್ಯ ಜಾಗದಲ್ಲೇ ಇರೋದಲ್ಲ, ಕೆಲಸ ಏನಿಲ್ಲ.
ಆಮೇಲೆ ಅಲ್ಲೆಲ್ಲ ಬೆಣ್ಣೆ ಕೊಡ್ತಾರೆ,
ಹಾಂ, ಕೆಲಸ ಏನಿಲ್ಲ.
ಬೆಣ್ಣೆ ಕೊಡ್ತಾರೆ, ಒಳ್ಳೊಳ್ಳೆ ಫುಡ್ ಕೊಡ್ತಾರೆ. ಆದ್ರೂ ಇಲ್ಲಿ ಕ್ಯಾಂಪಲ್ಲಿ ಇರೋಕ್ಕಿಂತ ಒಂದು ಭಿನ್ನವಾಗಿರುತ್ತಲ್ವ ಊಟ ಆಹಾರ ಎಲ್ಲ. ಒಂದು ಸರಿ ಅವನಿಗೆ ಫುಡ್
ಈಗ ಒಂದು ವಾರ ಕಾಡಿಗೆ ಬಿಟ್ಟರೆ ಸಾಕು, ಅದಕ್ಕಿಂತ ತೂಕ ಜಾಸ್ತಿ ಇರ್ತದೆ.
ಅವು ಕಾಡಿಗೆ ಬಿಟ್ರೆ ಅದೇನು ಕಾಡಿಗೆ ಬಿಟ್ರೆ ತೂಕ?
ಕಾಡಿಗೆ ಬಿಟ್ಟಾಗ ಸಿಕ್ಕಿದೆಲ್ಲ ತಿಂದ್ಕೊ ಹೋಗೋದೇ ಇಲ್ಲ.
ಹಾ ಹೌದು ಅಲ್ವಾ? ಅದಕ್ಕೆ ನೋಡಿ ನಾವು ಕೊಡೋದ್ಕಿಂತ ಆ ಕಾಡಲ್ಲಿ ಮೇಯ್ಕೊಂಡಿದ್ರೆ ಅದು ಅದೇ ಹುಡ್ಕೊಂಡು ತಿನ್ನೋದಲ್ವಾ, ಹಂಗಾಗಿ ವೆಯ್ಟ್ ಜಾಸ್ತಿ ಆಗ್ತಾನೆ. ಅನ್ಕೊಂಡಿದ್ದೀರಾ ಅಲ್ವಾ ಕ್ಯಾಪ್ಚರ್ ಕರ್ಕೊಂಡು ಹೋಗ್ಬೇಕು ಮತ್ತು ದಸರಕ್ಕೆಲ್ಲ ಹೋಗ್ಬೇಕು ಅಂತ, ಆ ಥರ ಎಲ್ಲ ಕರ್ಕೊಂಡು ಹೋಗಿ. ಇದಿಷ್ಟು ಗೋಪಿ ಆನೆ. ಗೋಪಿ ಆನೆ ದಸರಕ್ಕೆ ಹೋದ್ರೆ ನಿದ್ದೆನೆ ಮಾಡೋದಿಲ್ಲ, ಬರೋಬ್ಬರಿ ಒಂದು ತಿಂಗಳ ಕಾಲ ಅನ್ನೋ ಜಾಗರಣೆ, ಅದ್ರ ಜೊತೆಗೆ ಶಿವುವರೆಗೂ ಕೂಡ ಜಾಗರಣೆ. ಇನ್ನೊಂದು ಅಂದ್ರೆ ಆನೆಗಳಲ್ಲಿ ಬಹಳ ಮುಖ್ಯವಾಗಿ ಆ ಮದ ಬರ್ಲಿ ಏನೇ ಆಗ್ಲಿ ಅವ್ರ ಮಾವುದ್ರು ಇರ್ಲೇಬೇಕು. ಆದ್ರೆ ನಮ್ಮ ಗೋಪಿ ಸ್ಪೆಷಲ್ಲು ಯಾರನ್ನೂ ಸೇರ್ಸಲ್ಲ, ಅವ್ರ ಮಾವುದ್ರು ಕೂಡ ಸೇರ್ಸಲ್ಲ ಅಂತ ಒಂದು ಕೋಪಿಷ್ಟ ಇವನು. ನಾನು ಎಷ್ಟೋ ಸರಿ ನಾವು ನೋಡಿದೀನಿ, ಗೋಪಿನ ತಗೊಂಡೋಗಿ ಅಲ್ಲಿ ಕಟ್ಬಿಟ್ಟಿರ್ತಾರೆ.
ತಗೊಳ್ಳಿ, ಹಿಂಗೆ ಹೋಗ್ಬಿಡೋದು ಈಗ.
ಮದ ಬಂದ್ರೆ ಒಂದು 5 ತಿಂಗಳು ಮದ ಇರುತ್ತೆ, 5 ತಿಂಗಳ ಗಂಟ ಯಾರನ್ನೂ ಸೇರ್ಸಲ್ಲ. ಊಟ ಬೇಕು ಅಂದ್ರೆ ದೂರದಲ್ಲೇ ನಿಂತು ಅವನಿಗೆ ಊಟ ಎಲ್ಲ ಕೊಡ್ಬೇಕು. ಆ ರೀತಿ ಇರೋದು ನಮ್ಮ ಗೋಪಿಯ ಒಂದು ಬಿಹೇವಿಯರು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಕೂಡ ಧನ್ಯವಾದಗಳು.
ಸರಿ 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 ಬ್ರೇಕ್. ಅವ್ರಿಗೆ ಲಿಂಕ್ ಕಳಿಸ್ಬಿಡಿ, ನಂಬರ್ ಇದ್ರೆ ನಂಬರ್ ಹೊಡ್ಕೊಬಿಡಿ. ಸರಿ ಬರ್ತೀವಿ. ಬನ್ನಿ.